SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಕನ್ನಡದ ಅಪ್ಪಟ ಅಭಿಮಾನಿ, ರಾಷ್ಟ್ರೀಯ ಹಾಗೂ ನಾಡ ಹಬ್ಬಗಳಲ್ಲಿ ತನ್ನದೇ ಶೈಲಿಯಲ್ಲಿ ಕನ್ನಡದ ತೇರನ್ನು ಸಿದ್ಧಪಡಿಸಿ ಅಂಬಾರಿ ಮಂಜುನಾಥ್ ಎಂದೇ ಹೆಸರುವಾಸಿಯಾಗಿರುವ ಶಿಡ್ಲಘಟ್ಟ ನಗರದ ಜೋಗುಪೇಟೆ ನಿವಾಸಿ ಮಂಜುನಾಥ್ ಅವರ 44ನೇ ವರ್ಷದ ಹುಟ್ಟುಹಬ್ಬವನ್ನು ನಗರದ ಕಾಳಿಕಾಂಬ ಕಮಟೇಶ್ವರ ದೇವಾಲಯದಲ್ಲಿ ಸರಳವಾಗಿ ಆಚರಿಸಲಾಯಿತು. ಮೊದಲಿಗೆ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ಕೇಕ್ ಕತ್ತರಿಸಿ ತಿನ್ನಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕ ಸುಂದರಾಚಾರಿ ಅವರು, ಕನ್ನಡದ ಮೇಲೆ ಅಪಾರ ಅಭಿಮಾನ ಇಟ್ಟುಕೊಂಡಿರುವ ರಾಷ್ಟ್ರೀಯ ಹಾಗೂ ನಾಡಹಬ್ಬಗಳಲ್ಲಿ ಸೈಕಲ್ನಲ್ಲಿ ತಾಯಿ ಭುವನೇಶ್ವರಿ ಹಾಗೂ ಕನ್ನಡಾಂಬೆಯ ಭಾವಚಿತ್ರಕ್ಕೆ ವಿನೂತನವಾಗಿ ಪಲ್ಲಕ್ಕಿಯನ್ನು ನಿರ್ಮಿಸಿ ತಾಲೂಕಿನಾದ್ಯಂತ ಹಾಗೂ ಹೊಸಕೋಟೆ, ದೇವನಹಳ್ಳಿ, ಯಲಹಂಕ, ನೆಲಮಂಗಲದವರೆಗೂ ಸಂಚರಿಸಿ ಜನರಿಗೆ ಕನ್ನಡದ ಮಹತ್ವವನ್ನು ತಿಳಿಸಿ ಅಂಬಾರಿ ಮಂಜುನಾಥ್ ಎಂದೇ ಖ್ಯಾತಿ ಪಡೆದಿರುವ ಅಂಬಾರಿ ಮಂಜುನಾಥ್ ಅವರ 44ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವುದು ನಮ್ಮ ನಿಮ್ಮೆಲ್ಲರಿಗೂ ಖುಷಿ ತರುವ ವಿಷಯ. ತಾಯಿ ಭುವನೇಶ್ವರಿ ಹಾಗೂ ಕನ್ನಡಾಂಬೆಯ ಆಶೀರ್ವಾದದಿಂದ ಮಂಜುನಾಥ್ ಅವರ ಜೀವನ ಸುಖಮಯವಾಗಿರಲಿ ಎಂದು ಶುಭ ಹಾರೈಸಿದರು.
ಅಂತಂದ್ರೆ ನಮ್ಮ ಅಂಬಾರಿ ಮಂಜುರವರು. ಕಾರಣ ಏನಂದ್ರೆ ನಮಗೆಲ್ಲ ಗೊತ್ತಿರುವಂಥದ್ದು, ಕನ್ನಡದ ಕಟ್ಟಾಳು ಅಂತ ನಾವೇನೆಲ್ಲ ಕರಿತೀವೋ, ಕನ್ನಡದ ಕಟ್ಟಾಳು ಅಂತ ನಾವು ಯಾಕೆ ಕರಿತೀವಿ ಅಂತಂದ್ರೆ, ಕನ್ನಡಕ್ಕೆ ಪೂರಕವಾಗಿರುವಂಥ ಯಾವುದೇ ಚಟುವಟಿಕೆಗಳಾಗಿರ್ಬೋದು, ತಮ್ಮ ಒಂದು ವಾಹನ ಅವರು ಸೈಕಲ್ ಇದೆ ಮತ್ತು TVS ಇದೆ, ಅವರದೇ ಒಂದು ಸ್ವಂತ ವೆಚ್ಚದಲ್ಲಿ ಯಾರಿಗೂ ಸಹ ಅವರು ನಮ್ಗೆ ಕೊಡಬೇಕು ಅಂತ ಅಪೇಕ್ಷೆ ಪಡೋದಿಲ್ಲ. ಅವರು ತನ್ನ ಸ್ವಂತ ಖರ್ಚಿನಿಂದ ಮಾಡಿಕೊಂಡು ಅನೇಕ ಕಾರ್ಯಕ್ರಮಗಳನ್ನು, ಕನ್ನಡ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಮತ್ತೆ ನಮ್ಮ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಹಬ್ಬಗಳು ಏನಿದೆಯೋ ಅದೆಲ್ಲಕ್ಕೂ ಸಹ ಪೂರಕವಾಗಿ ಸಹಕಾರವನ್ನ ಸರ್ಕಾರ ಅವ್ರಿಗೆ ಕೊಡುತ್ತೋ ಬಿಡುತ್ತೋ ಅನ್ನೋದಕ್ಕಿಂತಲೂ ನಾನು ಕನ್ನಡಿಗ, ಆ ಕನ್ನಡಿಗ ಪೂರಕವಾಗಿ ನಾನು ಏನೆಲ್ಲ ಚಟುವಟಿಕೆ ಸಂಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಕ್ಕೂ ಸಹ ಮಾಡ್ತಾರೆ. ಭಗವಂತ ಈ ಅವ್ರು ಏನು 44 ವರ್ಷ ಕಾಲಿಡ್ತಾ ಇದ್ದಾರೋ, ಭಗವಂತ ಅವ್ರಿಗೆ ಮತ್ತಷ್ಟು ಆಯುಷ್ಯವನ್ನು ಕೊಡಲಿ ಅಂತ ಅಂದ್ಬಿಟ್ಟು ವಿನಂತಿ ಮಾಡ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ.
ಈ ಸಂದರ್ಭದಲ್ಲಿ ಮುನಿರತ್ನಮಾಚಾರಿ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ನಿವೃತ್ತ ಶಿಕ್ಷಕ ಕೆಂಪಣ್ಣ, ಸುಂದರನ್, ಶಿಕ್ಷಕ ಶಿವಕುಮಾರ್, ಹರೀಶ್, ನಾಗಭೂಷಣ್, ಕಸ್ತೂರಿ, ಕರ್ನಾಟಕದ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷ ರಾಮಾಂಜಿ, ಗೋವಿಂದಪ್ಪ ಸೇರಿದಂತೆ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.